ಚಿರತೆ ದಾಳಿ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಮಾಳಗೂರು ಗ್ರಾಮದಲ್ಲಿ ಚಿರತೆ ದಾಳಿಗೆ ರೈತ ಗಾಯಗೊಂಡಿರುವಂತಹ ಘಟನೆ ಶುಕ್ರವಾರ ಸಂಜೆ ನಡೆದಿದೆ. ಸಂತೆಬಾಚಹಳ್ಳಿ ಹೋಬಳಿಯ ಮಾಳಗೂರು ಗ್ರಾಮದ ರೈತ 53 ವರ್ಷದ ಶಿವರಾಮೇಗೌಡ ಜಮೀನಿನ ಬಳಿಯಿಂದ ಜಾನುವಾರು ಸಮೇತ ಮನೆಗೆ ತೆರಳುವಾಗ ಈ ಘಟನೆ ನಡೆದಿದೆ. ನೊಂದ ಶಿವರಾಮೇಗೌಡ ಮಾತನಾಡಿ, ಹಸು ಮೇಲೆ ದಾಳಿ ಮಾಡಲು ಮುಂದಾದಾಗ ನಾನು ಅಲ್ಲಿದ್ದ ಕಾರಣ ನನ್ನ ಮೇಲೆ ದಾಳಿ ಮಾಡಿದೆ. ಮುಖ ಹಾಗೂ ಎದೆಯ ಭಾಗದಲ್ಲಿ ಗಂಭೀರ ಗಾಯ ಮಾಡಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡಲೇ ಚಿರತೆ ಸೆರೆ ಹಿಡಿದು ರೈತರಿಗೆ ಅನುಕೂಲ ಮಾಡಬೇಕು, ಇಲ್ಲದಿದ್ದರೆ ಅರಣ್ಯ ಇಲಾಖೆ ಅಧಿಕಾರಿಗಳ ಮನೆ ಮುಂದೆ ತೆರಳಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಕೆಆರ್ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿರುವ ವಲಯ ಅರಣ್ಯಾಧಿಕಾರಿ ಅನಿತಾ ಮಾತನಾಡಿ, ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಆಲಿಸಿದ್ದೇವೆ, ಕೂಡಲೇ ಬೋನಿರಿಸಿ ಚಿರತೆ ಸೆರೆ ಹಿಡಿಯುವ ಕೆಲಸ ಮಾಡುತ್ತೇವೆ ಎಂದು ಅವರು ತಿಳಿಸಿದರು.
ಯಾವ ಗೌಡ್ರೆ?
ಸರ್, ಮಾಳಗೂರು ಸಂತೆ ಬಚ್ಚಳಿ.
ಏನಾಯಿತು?
ಈಗ ಸಂದೆಲ್ಲ ಐದವರಲ್ಲಿ ದನ ಇಟ್ಕೊಬರಕ್ಕೆ ಹೋಗಿದ್ದೆ. ಚಿರತೆ ಅಟ್ಯಾಚ್ ಮಾಡ್ತು. ನಿಮ್ಮ ಮಡೀರಿ ದನ ಓಡಿಸ್ಕೊಂಡು ನನ್ನ ಮೇಲೆ ನೆಗೀತು, ಸೈಡ್ ಅದಷ್ಟೇ ಕೊರ್ಚ್ಬಿಡ್ತು.